Guys, ಇದು ತುಂಬ ಮುಖ್ಯವಾದ ವಿಡಿಯೋ ಗೈಸ್. ಆದಷ್ಟು ಏನಿದ್ರೆ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದರೆ ವಿಡಿಯೋನ ಫುಲ್ ನೋಡಿ. ಹಾಗೇನೆ ಗೈಸ್, ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಒಬ್ಬ ಹುಡುಗನಿಗೆ ಸಹಾಯ ಮಾಡಬೇಕಷ್ಟೇ. ಏನಪ್ಪ ಅಂದರೆ ಗೈಸ್, ಇವರು ತುಂಬ ಪ್ರಾಬ್ಲಮ್ ಅಲ್ಲಿದ್ದಾರೆ. ಹಾಗೇನೆ ಇವರು ಹ್ಯಾಂಡಿಕ್ಯಾಪ್ಡ್ ಕೂಡ ಗೈಸ್, ನಿಮಗೆ ಗೊತ್ತಿರುತ್ತೆ, ಒಬ್ಬ ಹ್ಯಾಂಡಿಕ್ಯಾಪ್ಟ್ ಆಗಿ ಇನ್ಸ್ಟಾದಲ್ಲಿ ರೀಲ್ಸ್ ಮಾಡ್ತಾರೆ. ಹಾಗೆಯೇ ಎರಡು ಸಾವಿರ ಫಾಲೋವರ್ಸ್ ಹೊಂದಿದ್ದಾರೆ. ಹಾಗೆಯೇ ನಿಮ್ಮ ಸಪೋರ್ಟ್ ಕೂಡ ಬೇಕಾಗುತ್ತೆ ಇವರಿಗೆ. ಹೋಗ್ಬಿಟ್ಟು ಏನಿದ್ದೀರಾ ಫಾಲೋ ಮಾಡ್ಕೊಳ್ಳಿ ಇನ್ಸ್ಟಾದಲ್ಲಿ ಏನಂತ. ಹಾಗೇನೆ ಗೈಸ್, ಈ ವಿಡಿಯೋನ ಫುಲ್ ನೋಡಿ. ಈ ಹುಡುಗನಿಗೆ ಸಹಾಯ ಮಾಡೋದಾದರೆ ಮಾಡಿ, ಇಲ್ಲದೆ ಹೋದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಹಾಗೇನೆ ಈ ವಿಡಿಯೋನ ಎರಡು ಮೂರು ಸರಿ ನೋಡಿ, ಅದು ಇಷ್ಟೇ ಸಹಾಯ ಮಾಡಿ ಗೈಸ್. ಏನಪ್ಪ ಅಂದರೆ ನಾನು ಈ ಹುಡು ಇದು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ ಅವರು ಹ್ಯಾಂಡಿಕ್ಯಾಪ್ಡ್ ಅಂತ, ಹಾಗೆಯೇ ಇವ್ರಿಗೆ ತಂದೆ ಇಲ್ಲ ಅಂತ ಗೈಸ್, ತುಂಬ ಬೇಜಾರಾಗುತ್ತೆ. ಏನಪ್ಪ ಅಂದರೆ ಗೈಸ್, ನನಗೂ ಕೂಡ ತುಂಬ ಬೇಜಾರಾಯಿತು ಗೈಸ್ ಇದನ್ನು ಕೇಳಾದ್ಮೇಲೆ. ಎಮ್ ಜಿ ಬ್ರೋ ಕೂಡ ಇವ್ರ ಬಗ್ಗೆ ವಿಡಿಯೋ ಮಾಡಿದ್ದಾರೆ. ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಫಂಡ್ನ ಕೂಡ ಕಲೆಕ್ಟ್ ಮಾಡಿಬಿಟ್ಟು ಏನಿದ್ದಾರೆ ಹೋಗ್ಬಿಟ್ಟು ಅವ್ರಿಗೆ ಏನಪ್ಪ ಅಂದರೆ ತಮ್ಮ ಕೈಲಾದಷ್ಟು ಸಹಾಯನ ಮಾಡ್ಬೇಕಂತ ಅನ್ಕೊಂಡಿದ್ದಾರೆ. ಏನಪ್ಪ ಅಂದರೆ ಗೈಸ್, ಇವರು ಒಂದು ವಾರದಿಂದನೂ ವಿಡಿಯೋ ಮಾಡ್ತಿದ್ದಾರೆ. ಹಾಗೇನೆ ಫಂಡ್ನ ಕೂಡ ಸ್ವಲ್ಪ ಕಲೆಕ್ಟ್ ಮಾಡಿದ್ದಾರೆ. ಎಮ್ ಜಿ ಬ್ರೋ ಏನಪ್ಪ ಅಂದರೆ ಅವ್ರ ಹತ್ರ ಹೋಗ್ಬಿಟ್ಟು ಏನಿದ್ದಾರೆ ಸಹಾಯ ಮಾಡ್ತಾರೆ. ಹಾಗೇನೆ ಏನಿದ್ದಾರೆ ನೀವು ಮಾಡಬೇಕಾಗಿರೋದು ಇಷ್ಟೇ ಗೈಸ್, ಆದಷ್ಟು ಸಹಾಯ ಮಾಡಿ ಈ ಹುಡುಗನಿಗೆ. ನನಗೂ ಕೂಡ ಮೆಸೇಜ್ ಹಾಕಿದ್ರು ಈ ಹುಡುಗನ ಬಗ್ಗೆ, ಏನಪ್ಪ ಅಂದರೆ ವಿಡಿಯೋ ಮಾಡಿ ಬ್ರೋ ಅಂತ. ಓಕೆ ಬ್ರೋ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಏನಪ್ಪ ಅಂದರೆ ಇವರಿಂದ ಇನ್ಫಾರ್ಮೇಷನ್ ಸಿಕ್ಕಿರೋದು ಇಷ್ಟು. ಏನಪ್ಪ ಅಂದರೆ ಗೈಸ್, ಇವರು ಕೂಡ ಸ್ಟೋರಿಯಲ್ಲಿ ಅಪ್ಡೇಟ್ ಕೊಡ್ತಿದ್ದಾರೆ ಎಷ್ಟೆಷ್ಟು ಏನಪ್ಪ ಅಂದರೆ ಅಮೌಂಟ್ ಕಲೆಕ್ಟ್ ಆಗಿದೆ, ಅವ್ರಿಗೆ ಕೊಡಬೇಕಲ್ವ. ಹೋಗ್ಬಿಟ್ಟು ಏನಾದರೆ ಇವರು ಅವ್ರ ಹತ್ರಕ್ಕೆ ಹೋಗ್ಬಿಟ್ಟು ಅಮೌಂಟ್ ಏನಿದೆ ಕೊಡ್ತಾರೆ ಅಂತೆ ಗೈಸ್. ಹಾಗೇನೆ luckySudeepkannada ಅಂತ ಇವ್ರ ಇನ್ಸ್ಟಾ I D ಬಂದ್ಬಿಟ್ಟು ಹೋಗಿ ಫಾಲೋ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಹಾಗೇನೆ ಗೈಸ್, ಈಗಿನ ಕಾಲದಲ್ಲಿ ಏನಪ್ಪ ಅಂದರೆ ಗೈಸ್, ಕಪ್ಪಗಿದ್ರೆ ಬ ಏನಪ್ಪ ಅಂದರೆ ಸರಿಯಾಗಿಲ್ಲ ಅಂತಂದರೆ ಒಬ್ಬೊಬ್ಬರು ರೀಲ್ ಕೂಡ ಮಾಡಲ್ಲ, ಫೋಟೋ ಕೂಡ ಅಪ್ಲೋಡ್ ಮಾಡಲ್ಲ. ಇವರು ಅಂಥದ್ರಲ್ಲಿ ಈ ಸ್ಥಿತಿಲಿ ಇದ್ದರೂ ಕೂಡ ಏನಪ್ಪ ಅಂದರೆ ಗೈಸ್, ತಮ್ಮನ್ನ ಏನಪ್ಪ ಅಂದರೆ ಕನ್ನಡ ಜನತೆ ಕೂಡ ಇಷ್ಟಪಡಬೇಕು ತಾವು ಮಾಡೋಂಥ ವೀಡಿಯೋಗಳನ್ನು ಅಂತ. ತಾವೇನಿದ್ದಾರೆ ಯಾವುದೇ ಥರ ಇರಲಿ, ಅವ್ರು ಹೆಂಗೆ ಇರಲಿ ವೀಡಿಯೋ ಮಾಡಿ ಹಾಕ್ತಾ ಇದ್ದಾರೆ. ಆದಷ್ಟು ನೀವು ಹೋಗ್ಬಿಟ್ಟು ಏನಿದ್ರೆ ಸಪೋರ್ಟ್ ತೋರಿಸಿ ಗೈಸ್, ಅಷ್ಟೇ ಪ್ಲೀಸ್ ಕೇಳ್ಕೊಳ್ಳೋದೇನಪ್ಪ ಅಂದರೆ ಆದಷ್ಟು ಅವ್ರಿಗೆ ಸಪೋರ್ಟ್ ಮಾಡಿ.
ಇದು ನಮ್ಮ ನಮ್ಮಪ್ಪ ನನ್ನ ಗೂಗಲಲ್ಲಿ ಬರ್ತೈತೆ ಫೋಟೋ ಅಂತ.
ನೋಡಿದ್ರಲ್ಲ ಗೈಸ್, ಇವರು ಯಾವ ಸ್ಥಿತಿಯಲ್ಲಿದ್ದರೂ ಕೂಡ ಏನಪ್ಪ ಅಂದರೆ ಗೈಸ್, ಅವರು ಒಳ್ಳೆ ರೀಲ್ಸ್ನ ಮಾಡಿಬಿಟ್ಟು ಏನಿದ್ರೆ ಅಪ್ಲೋಡ್ ಮಾಡ್ತಾಯಿದ್ದಾರೆ. ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾರೆ. ಹೋಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಬಿಟ್ಟು ಹಾಗೇನೆ ಗೈಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಇನ್ನೊಂದೇನಪ್ಪ ಅಂತಂದರೆ ಗೈಸ್, ಇವ್ರನ್ನ ಫೈನಾನ್ಷಿಯಲಿ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂತ ಅಂದ್ಕೊಂಡಿದ್ವಿ ನಾವು ಕೂಡ. ಎಮ್ ಜಿ ಬ್ರೋ ಕೂಡ ಆದಷ್ಟು ಫಂಡ್ನ ಕಲೆಕ್ಟ್ ಮಾಡಿದ್ದಾರೆ. ಏನಪ್ಪ ಅಂದರೆ ನನಗೂ ಕೂಡ ಮೆಸೇಜ್ ಮಾಡಿದರು, ಬ್ರೋ ಸ್ವಲ್ಪ ಏನಪ್ಪ ಅಂದರೆ ವೀಡಿಯೋ ಮಾಡೋಕ್ಕಾಗುತ್ತಾ, ನಿಮಗೆ ಯೂಟ್ಯೂಬಲ್ಲಿ ತುಂಬ ರೀಚ್ ಸಿಗುತ್ತೆ, ಅದರಿಂದ ಏನಾದರೂ ಸ್ವಲ್ಪ ಸಹಾಯ ಆಗುತ್ತಾ ಏನೋ ನೋಡಿ ಬ್ರೋ, ಸ್ವಲ್ಪ ವೀಡಿಯೋ ಮಾಡಿ ಅಂತ ಮೆಸೇಜ್ ಹಾಕಿದ್ರು. ಹಾಗೇನೆ ಗೈಸ್, ನಾನೇನಪ್ಪ ಅಂದರೆ ಓಕೆ ಬ್ರೋ ಮಾಡ್ತೀನಿ ಸರಿ ಅಂತ ಹೇಳಿದೆ. ಹಾಗೇನೆ ಇನ್ನೂ ಇನ್ಫಾರ್ಮೇಷನ್ ಏನಾದರೂ ಏನಪ್ಪ ಅಂದರೆ ಗೈಸ್, ಆ ಹುಡುಗನ ಬಗ್ಗೆ ಗೊತ್ತಿರೋದೇನಪ್ಪ ಅಂದರೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಹೇಳ್ದಂಗೆ ಗೈಸ್, ಅವ್ರಿಗೆ ತಂದೆ ಇಲ್ವಂತೆ ಗೈಸ್. ಏನಪ್ಪ ಅಂದರೆ ಅವ್ರ ತಾಯಿಯವರೇ ಕೆಲ್ಸಕ್ಕೆ ಹೋಗ್ಬಿಟ್ಟು ಏನಿದ್ದಾರೆ ಸಾಕ್ತಾ ಇದ್ದಾರಂತೆ. ಹಾಗೇನೆ ಅವ್ರಿಗೆ ತಮ್ಮನೂ ಅಣ್ಣನೂ ಇದ್ದಾರಂತೆ. ಅವರೆಲ್ಲ ಸಿಟಿಲಿ ಬೇರೆ ಊರಲ್ಲಿ ಏನಾದರೆ ವರ್ಕ್ ಮಾಡ್ತಿದ್ದಾರಂತೆ. ಇಷ್ಟು ಇನ್ಫಾರ್ಮೇಷನ್ ಏನಿದೆ ಸಿಕ್ಕಿದೆ ಗೈಸ್, ಆದಷ್ಟು ನೀವು ಹೆಲ್ಪ್ ಮಾಡಿ. ಹಾಗೆಯೇ ಇಲ್ಲಿ ಸ್ಕ್ಯಾನರ್ ಕಾಣಿಸ್ತಿರ್ಬೋದಲ್ವ ಗೈಸ್, ಸ್ಕ್ಯಾನರ್ಗೆ ಆದಷ್ಟು ನಿಮಗೆ ಎಷ್ಟಾಗುತ್ತೋ ನಿಮ್ಮ ಕೈಯಿಂದ ಅಷ್ಟು ಅಮೌಂಟ್ ಏನಿದೆ ಪೇ ಮಾಡಿ. ಅಮೌಂಟ್ ಪೇ ಮಾಡೋಕ್ಕಾಗದಿರೋರು ಏನಿದ್ರೆ ವೀಡಿಯೋನ ಶೇರ್ ಮಾಡಿ. ಹಾಗೆಯೇ ವಿಡಿಯೋ ಏನಿದೆ ಗೈಸ್ ಆದಷ್ಟು ಬೇರೆಯವ್ರಿಗೆ ಮುಟ್ಲಿ, ಹಾಗೆಯೇ ಬೇರೆಯವ್ರ ಹತ್ರ ಕೂಡ ಹೋಗಲಿ ಅಂತ ಅನ್ನೋದೇ ಉದ್ದೇಶ. ಏನಪ್ಪ ಅಂದರೆ ಗೈಸ್, ಆದಷ್ಟು ಫೈನಾನ್ಷಿಯಲಿ ಸಪೋರ್ಟ್ ಎಷ್ಟಾಗುತ್ತೋ ಅಷ್ಟು ಮಾಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಕಡೆಯಿಂದ ಎಷ್ಟಾಗುತ್ತೋ ನಾನು ಅಷ್ಟು ಅಮೌಂಟ್ನ ಪೇ ಮಾಡ್ತೀನಿ. ಹಾಗೇನೆ ನೀವು ಕೂಡ ಏನಿದ್ದೀರಾ ನಿಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಪೇ ಮಾಡಿ ಗೈಸ್. ನಿಮ್ಮ ಕಡೆಯಿಂದ ಐನೂರು ಸಾವಿರ ಕೇಳ್ತಾ ಇಲ್ಲ, ನಿಮ್ಮ ಕಡೆಯಿಂದ ಎಷ್ಟು ಹತ್ತು ರೂಪಾಯಿ ಆದರೂ ಕೂಡ ಪೇ ಮಾಡಿ, ಐದು ಐದು ರೂಪಾಯಿ ಆದರೂ ಪರವಾಗಿಲ್ಲ. ನಿಮ್ಮ ಕೈಯಿಂದ ಎಷ್ಟು ಸಹಾಯ ಮಾಡಬೇಕಾಗುತ್ತೋ ಅಷ್ಟು ಸಹಾಯನ ಮಾಡಿ, ಫೈನಾನ್ಷಿಯಲಿ ಸಪೋರ್ಟ್ ಮಾಡಬೇಕಂತಾನೆ ಈ ವಿಡಿಯೋ ಮಾಡ್ತಿರೋದು. ನೋಡ್ಬೋದು ಗೈಸ್, ಈಗ ಅಕೌಂಟ್ ಏನಿದೆ ಜೀರೋ ಬ್ಯಾಲೆನ್ಸ್ ಇದೆ. ಹಾಗೆ ನೀವು ಎಷ್ಟು ಪೇ ಮಾಡ್ತೀರೋ ಅಷ್ಟು ಕೌಂಟ್ ಆಗ್ತಾ ಹೋಗುತ್ತೆ. ಹಾಗೇನೆ ಗೈಸ್, ನೀವೇನಿದ್ದೀರಾ ದುಡ್ಡನ್ನ ಪೇ ಮಾಡಬೇಕಾದ್ರೆ ಏನಪ್ಪ ಅಂದರೆ ಬ್ರೋ ನೀನು ಕೊಡ್ತೀಯೋ ಇಲ್ವೋ, ಅದಾದಮೇಲೆ ನೀನೇ ಇಟ್ಕೊತೀಯ ಅಂತ ಅನ್ನೋರಿಗೆ ಹೇಳಪ್ಪ ಅಂದರೆ ಗೈಸ್, ಅವ್ರಿಗೆ ಏನಪ್ಪ ಅಂದರೆ ಎಮ್ ಇ ಎಮ್ ಜಿ ಬ್ರೋನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವ್ರಿಗೆ ಪೇ ಮಾಡ್ತೀನಿ. ಆ ಪ್ರೂಫ್ಸ್ ಕೂಡ ನಿಮ್ಗೆ ಏನಿದೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಏನಪ್ಪ ಅಂದರೆ ನಾನು ಯಾವಾಗ ಅಮೌಂಟ್ನ ಪೇ ಮಾಡ್ತೀನಿ ಅವ್ರಿಗೆ. ಹಾಗೇನೆ ಗೈಸ್, ಅಮೌಂಟ್ ಎಷ್ಟೆಷ್ಟು ಕಲೆಕ್ಟ್ ಆಗಿತ್ತು, ಹಾಗೇನೆ ಯಾರು ಪೇ ಪೇ ಮಾಡಿರ್ತೀರೋ ಅವ್ರದ್ದು ಎಲ್ಲ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಏನಿದೆ ಗೈಸ್ ನಾನೆಲ್ಲ ಪ್ರೂಫ್ಸ್ ಕೂಡ ಕೊಡ್ತೀನಿ ನಿಮಗೆ. ಆದಷ್ಟು ಆ ಹುಡುಗನಿಗೆ ದುಡ್ಡು ಮುಟ್ಟೈತಾ ಇಲ್ವೋ, ಹಾಗೇನೆ ಗೈಸ್ ದುಡ್ಡು ಕೊಡೋದಿನ ಏನಿದೆ ನಿಮಗೆ ಪ್ರೂಫ್ಸ್ ಕೂಡ ಕೊಡ್ತೀವಿ. ಆದಷ್ಟು ಗೈಸ್ ಎಮ್ ಜಿ ಬ್ರೋಗೆ ಪೇ ಮಾಡ್ತೀನಿ. ಏನಪ್ಪ ಅಂದರೆ ಅಮೌಂಟ್ ಎಲ್ಲ ಆದಷ್ಟು ಸಹಾಯ ಮಾಡಿ ಗೈಸ್, ನಿಮ್ಮಿಂದ ಎಷ್ಟಾಗುತ್ತೋ ಫೈನಾನ್ಷಿಯಲಿ ಸಪೋರ್ಟ್ ಬೇಕಾಗಿರೋದು, ಆದಷ್ಟು ಸಪೋರ್ಟ್ ಮಾಡಿ ಗೈಸ್. ಇನ್ನೊಂದೇನಪ್ಪ ಅಂತಂದರೆ ಗೈಸ್, ಎಮ್ ಜಿ ಬ್ರೋ ಕೂಡ ಏನಿದ್ದಾರೆ ಲಕ್ಕಿ ಸುದೀಪ್ ಕನ್ನಡ ಅಂತಂದರೆ ಗೈಸ್, ಅವರು ಸ್ವಲ್ಪ ಅವ್ರ ಬಗ್ಗೆ ಏನಪ್ಪ ಅಂದರೆ ವೀಡಿಯೋ ಮಾಡಿದ್ರು, ರೀಲ್ ಮಾಡಾಕಿದ್ರು ಗೈಸ್. ಹಾಗೇನೆ ಫುಲ್ ವೀಡಿಯೋ ನೋಡಿ, ನಂಬಿಕೆ ಬರ್ತಿಲ್ಲ ಅಂತಂದರೆ ಇನ್ಸ್ಟಾದಲ್ಲಿ ರೀಲ್ ಮಾಡಾಕಿದ್ರು, ಹಾಕ್ತೀನಿ ನೋಡಿ ಗೈಸ್.
ಆಗಿದ್ರೆ ನಿಮ್ಗೆಲ್ಲ ವಿಷಯ ಗೊತ್ತೇ ಇದೆ, ಅಥವಾ ನನ್ನ ವಿಡಿಯೋ ಏನಾದ್ರು ಹೊಸಬರಾಗಿದ್ರೆ ದಯವಿಟ್ಟು ಒಂದು ನಿಮಿಷ ನನ್ನ ವಿಡಿಯೋ ಪೂರ್ತಿ ನೋಡಿ. ನಾನೊಬ್ಬ ಹ್ಯಾಂಡಿಕ್ಯಾಪ್ ಹುಡುಗನ್ಗೆ ಸಹಾಯ ಮಾಡೋಣ ಅಂತ ಮುಂದಾಗಿದ್ದೆ. ಹಾಗೆ ನಾನು ಎಲ್ರಿಗೂ ಕೇಳ್ಕೊಂಡಿದ್ದೆ, ನಿಮ್ ಕೈಲಾದಷ್ಟು ಸಹಾಯ ಮಾಡಿ ಅಂತ. ಇನ್ನೇನು ಹತ್ತತ್ರ ಒಂದು ವಾರ ಆಗ್ತಾ ಬಂತು, ಆದ್ರೆ ನಾವು ಗಳಿಸಿರೋ ಮೊತ್ತ ಬರೀ ಐನೂರ ಅರವತ್ತು ರೂಪಾಯಿ. ನನಗಿರೋದು ಹದಿನಾರು ಸಾವಿರ ಫಾಲೋವರ್ಸು. ಹದಿನಾರು ಸಾವಿರ ಫಾಲೋವರ್ಸ್ ಅಲ್ಲಿ ಒಬ್ಬೊಬ್ರು ಒಂದೊಂದು ರೂಪಾಯಿನ ಹಾಕಿದ್ರು ಹದಿನಾರು ಸಾವಿರ ಮೊತ್ತನ ಕಲೆಕ್ಟ್ ಮಾಡ್ತೀವಿ ನಾವು. ದಯವಿಟ್ಟು ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಕೈಲಿ ದುಡ್ಡು ಕೊಡೋಕಾದ್ರೆ ಕೊಡಿ, ಅಥವಾ ನಿಮ್ಮ ಕೈಲಿ ಅಷ್ಟು ಸಹಾಯ ಆಗಲ್ಲ ಅಂದ್ರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದ್ರೆ ನೀವು ಕೊಡೋ ದುಡ್ಡಿಂದ, ನೀವು ಮಾಡೋ ಒಂದು ಶೇರಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ. ಈ ವಿಡಿಯೋ ನೋಡಿ ನಿಮಗೇನಾದ್ರು ಸಹಾಯ ಮಾಡ್ಬೇಕು ಅನ್ಸಿದ್ರೆ ಈ ಸ್ಕ್ಯಾನರ್ಗೆ ಅಮೌಂಟ್ ಹಾಕ್ಬೋದು. ನೀವು ಆಲ್ರೆಡಿ ಸಹಾಯ ಮಾಡಿರೋರಾದ್ರೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು. ನಿಮಗೊಂದು ಚಿಕ್ಕ ಡೌಟ್ ಬರ್ಬೋದು, ಬ್ರೋ ನಿಮಗೆ ದುಡ್ಡು ಹಾಕಿದ್ರೆ ನೀವು ತೊಗೊಂಡೋಗಿ ಕೊಡ್ತೀರಾ ಅಂತ. ಖಂಡಿತವಾಗ್ಲೂ ಕೊಟ್ಟೆ ಕೊಡ್ತೀನಿ. ಯಾಕಂದ್ರೆ ನೀವು ಕೊಡ್ತಾ ಇರೋ ದುಡ್ಡು ಒಬ್ಬ ದೇವರ ಮಗನಿಗೆ. ದೇವರ ಮಗನ ದುಡ್ಡು ನಾನ್ ತಿಂದ್ರೆ ದೇವ್ರು ನನಗೆ ಒಳ್ಳೇದ್ ಮಾಡ್ತಾನ.
Good morning ಕಪ್.
ಏನ್ ಮಾಡಕ್ ಹೋಗ್ಬೇಡಿ. ಮತ್ತೆ ನಿಮ್ಗೆ ಇದು ಒಪ್ಪಿಗೆ ಇದೆಯಾ? ನಾವೇನಾದ್ರು ಒಂದು ಚಿಕ್ಕ ಸಹಾಯ ಮಾಡಿದ್ರೆ ಅದನ್ನ ಸ್ವೀಕರಿಸಕ್ಕೆ?
ಅದು ನಿಮ್ಮಿಷ್ಟ, ನಾನು ಹೇಳಲ್ಲ, ನಿಮ್ಮ ಪ್ರೀತಿ ಅದು.
ನೋಡಿದ್ರಲ್ಲ ಗೈಸ್, ನಾನು ಇನ್ನೂ ಏನು ಹೇಳೋದೇ ಬೇಡ. ಈ ರೀಲ್ ನೋಡಿದ ತಕ್ಷಣ ನಿಮಗೆ ಗೊತ್ತಾಗಿರುತ್ತೆ. ಆದಷ್ಟು ಗೈಸ್ ನಿಮ್ಮಿಂದ ಎಷ್ಟು ಹೆಲ್ಪ್ ಆಗುತ್ತೋ ಅಷ್ಟು ಹೆಲ್ಪ್ನ ಮಾಡಿ. ಏನಪ್ಪ ಅಂದರೆ ಗೈಸ್, ಆದಷ್ಟು ಸಪೋರ್ಟ್ ಮಾಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಹಾಗೆಯೇ ನಿಮ್ಮ ನಿಮ್ಮಿಂದ ಎಷ್ಟು ಫೈನಾನ್ಷಿಯಲಿ ಹೆಲ್ಪ್ ಮಾಡೋಕ್ಕಾಗುತ್ತೋ ಗೈಸ್ ಆದಷ್ಟು ಸಪೋರ್ಟ್ ಮಾಡಿ. ಹಾಗೇನೆ ಗೈಸ್, ಈಗೇನಿದೆ ಫ್ಯಾಮ್ ಪೇ ಸ್ಕ್ಯಾನರ್ ಏನಿದೆ ಗೈಸ್, ಈಗ ಹಾಕಿದ್ನಲ್ಲ ಈ ವಿಡಿಯೋದಲ್ಲಿ, ಏನಪ್ಪ ಅಂದರೆ ಈ ವಿಡಿಯೋದಲ್ಲಿ ಏನಾದರೂ ಕ್ಲಾರಿಟಿ ಬರಲಿಲ್ಲ ಅಥವಾ ಪೇ ಮಾಡೋಕ್ಕಾಗ್ತಿಲ್ಲ ಅಂತಂದರೆ ಗೈಸ್ ಏನಪ್ಪ ಅಂದರೆ ನಾನು ಕಮ್ಯುನಿಟಿ ಪೋಸ್ಟ್ ಕೂಡ ಹಾಕ್ತೀನಿ ಆ ಸ್ಕ್ಯಾನರ್ನ. ಆದಷ್ಟು ಏನಿದ್ರೆ ಗೈಸ್ ನಿಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ನ ಮಾಡಿ ಪ್ಲೀಸ್ ಗೈಸ್. ನಿಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಸಪೋರ್ಟ್ನ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಹಾಂ, ಇಷ್ಟ ಆಯಿತು ಗೈಸ್ ಇವತ್ತಿನ ಈ ವಿಡಿಯೋ. ಇಷ್ಟನ್ನ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಬಾ ಟೇಕರ್ ಗೈಸ್, ಎಲ್ರಿಗೂ ಆದಷ್ಟು ಸಪೋರ್ಟ್ ಮಾಡಿ ಗೈಸ್.